ಎಲ್ಲ ಊರುಗಳಲ್ಲೂ ಸ್ಮಶಾನ ಇರಬೇಕು ಅನ್ನೋದು ನಿಯಮ. ಈ ಊರಿನಲ್ಲಿ ಸ್ಮಶಾನ ಇದೆ, ಆದ್ರೆ ಸ್ಮಶಾನಕ್ಕೆ ಹೋಗೋದಕ್ಕೆ ಸಾಧ್ಯವಾಗದೆ ಜನರು ಕಂಗಾಲಾಗಿದ್ದಾರೆ. ಯಾವುದು ಈ ಗ್ರಾಮ, ಸ್ಮಶಾನಕ್ಕೆ ಹೋಗಲು ಅಡ್ಡಿಯಾಗಿರೋದೇನು? ಈ ಸ್ಟೋರಿ ನೋಡಿ.
ಹಳೆ ಬಾಗಲಕೋಟೆ ಜನರು ಸ್ಮಶಾನಕ್ಕೆ ಹೋಗಲು ಸಾಧ್ಯವಾಗದೆ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಸ್ಮಶಾನಕ್ಕೆ ಹೋಗುವ ರಸ್ತೆಯಲ್ಲಿ ಗುಂಡಿಗಳ ಸರಮಾಲೆಯೇ ಇದೆ. ಗುಂಡಿಮಯ ರಸ್ತೆಯಲ್ಲಿ ವಾಹನ ಸವಾರರ ಪರದಾಡುವ ಜೊತೆಗೆ ಶವ ಹೊತ್ತು ಹೋಗುವುದು ದುಸ್ತರ ಎನ್ನುವಂತಾಗಿದೆ. ಇದೇ ರಸ್ತೆಯಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಸ್ಮಶಾನಗಳಿವೆ. ಆದರೆ ರಸ್ತೆ ಸಮಸ್ಯೆಯಿಂದ ಹೆಣ ಹೊತ್ತವರು ಕುಣಿಯುತ್ತಾ ಹೋಗುವಂತಾಗಿದೆ. ಸ್ಮಶಾನಕ್ಕೆ ತೆರಳುವ ದಾರಿಯ ಪರಿಸ್ಥಿತಿ ನೋಡಿದ್ರೆ ಶವಗಳನ್ನ ಸ್ಮಶಾನದಲ್ಲಿ ಹೂಳುವ ಬದಲು ರಸ್ತೆಯಲ್ಲೇ ಮುಚ್ಚಬೇಕು ಎನ್ನುತ್ತಾರೆ ಸ್ಥಳೀಯರು. ಸ್ಮಶಾನಕ್ಕೆ ಹೆಣ ಸಾಗಿಸಲು ಹೆಣಗಾಡುವಂತಹ ಸ್ಥಿತಿ ಇದೆ. ಆದರೆ ಈ ರಸ್ತೆಯಲ್ಲಿ ಕೊಂಚ ಯಾಮಾರಿದ್ರೂ ವಾಹನ ಸವಾರರು ಸ್ಮಶಾನ ಸೇರುವುದು ಫಿಕ್ಸ್.
ಈ ರೋಡೆಲ್ಲ ಹದಗೆಟ್ಟು ಹೋಗಿದೆ. ಯಾಕಂದ್ರೆ ಸಾರ್ವಜನಿಕರು ಯಾವ ರೀತಿ ಅಡ್ಡಾಡ್ಬೇಕಂತ ಗೊತ್ತಾಗ, ಯಾಕಂದ್ರೆ ಒಂದು ಬೈಕ್ ಸಹಿತ ಹೋಗ್ತಾ ಇಲ್ಲ ಇಲ್ಲಿ, ಅಷ್ಟು ಹದಗೆಟ್ಟಿದೆ ರೋಡು. ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ನಮ್ಮ ಮಾತೇನಾದ್ರು ನಿಮಗೆ ಕೇಳ್ತಾ ಇದ್ರೆ ಈ ರೋಡನ್ನು ಫಸ್ಟ್ ಸುಧಾರಣೆ ಮಾಡಿ. ಇಲ್ಲಿ ಹಿಂದೂ ರುದ್ರಭೂಮಿ ಇದೆ, ಕ್ರೈಸ್ತ ರುದ್ರಭೂಮಿ ಇದೆ, ಮುಸ್ಲಿಂ ರುದ್ರಭೂಮಿ ಇದೆ. ಯಾಕಂದ್ರೆ ಎಲ್ಲ ಸಾರ್ವಜನಿಕ ಟೋಟಲ್ ಬಾಗಲಕೋಟೆ ಏನು ಹಳೆ ಬಾಗಲಕೋಟೆ ಇದೆ, ಟೋಟಲ್ ಎಲ್ಲ ಬರೋದಿಲ್ಲೇ. ಅವ್ರು ಹೋಗಕ್ ಜಾಗನೇ ಇಲ್ಲ ಸರ್, ಒಂದು ಬೈಕ್ ಹೋಗಕ್ಕಾಗಲ್ಲ.
ಬಾಗಲಕೋಟೆ ರೈಲು ನಿಲ್ದಾಣದ ಪಕ್ಕದಲ್ಲಿ ಈ ರಸ್ತೆ ಇದ್ದು, ರೈಲಿನಲ್ಲಿ ಬಂದ ಸರಕುಗಳನ್ನ ಹೊತ್ತ ಗೂಡ್ಸ್ ವಾಹನಗಳು ಇದೇ ರಸ್ತೆಯಲ್ಲಿ ಸಾಗುತ್ತವೆ. ಕಸ ವಿಲೇವಾರಿ ವಾಹನಗಳು ಕೂಡ ಇದೇ ರಸ್ತೆ ಬಳಸುತ್ತವೆ. ರೈತರು ಟ್ರ್ಯಾಕ್ಟರ್ಗಳಲ್ಲಿ ಇದೇ ರಸ್ತೆಯಲ್ಲಿ ಸಾಗ್ತಾರೆ. ಇದು ರಸ್ತೆಯು ಹಳ್ಳವೋ ಅಂತ ಜನ ಕಿಡಿಕಾರುತ್ತಾರೆ. ಇನ್ನು ನಗರಸಭೆ ಅಧಿಕಾರಿಗಳು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತಾರೆ. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ಕೂಡ ನಮ್ಮ ವ್ಯಾಪ್ತಿಗೂ ಬರಲ್ಲ ಅಂತಾರೆ. ಹೀಗಾಗಿ ಈ ರಸ್ತೆ ಸ್ಥಿತಿ ಅಧ್ವಾನವಾಗಿದೆ.
ಮುಸ್ಲಿಮು, ಹಿಂದೂ, ಕ್ರಿಶ್ಚಿಯನ್ಸ್ ರುದ್ರಭೂಮಿಯ ಸರಿಯಾಗಿ ಇದು ಇಲ್ಲಾರ್ದಕ್ಕ, ರೋಡು ಸರಿಯಾಗಿ ಇರ್ಲಾರ್ದಕ್ಕ ಸ್ವಲ್ಪ ಸಮಸ್ಯೆ ಉಂಟಾಗಿದೆ. ವಾತಾವರಣ ನೋಡಿ, ಇದು ಕಂಟಿ ಬೆಳೆದಾವು, ಆಮೇಲೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಇದು ಇಲ್ಲ.
ಮೃತಪಟ್ಟವರನ್ನ ಸ್ಮಶಾನಕ್ಕೆ ಸಾಗಿಸಲು ಸಮಸ್ಯೆ ಅನ್ನೋದರ ಜೊತೆಗೆ ಅಂತ್ಯ ಸಂಸ್ಕಾರಕ್ಕೆ ಹೋದವರು ಈ ರಸ್ತೆಯಲ್ಲಿ ಬಿದ್ದು ಸ್ಮಶಾನಕ್ಕೆ ಹೋಗುವುದನ್ನ ಅಧಿಕಾರಿಗಳು ತಡೆಯಬೇಕಿದೆ. ಮಂಜುನಾಥ್ ತಳವಾರ, News18 Bagalkot.